ನೌಕರರ ಸಂಘದಿಂದ ಮತದಾನ ಜಾಗೃತಿ ಬೈಕ್ ಜಾಥಾ. ಕೂಡ್ಲಿಗಿ ಪಟ್ಟಣದಲ್ಲಿ ಏಪ್ರಿಲ್ ಇಪ್ಪತ್ಮೂರರಂದು ಕರ್ನಾಟಕ ರಾಜ್ಯ ನೌಕರರ ಸಂಘದ ಕೂಡ್ಲಿಗಿ ಘಟಕದಿಂದ ತಾಲೂಕು ಆಡಳಿತ, ತಾಲೂಕಾ ಪಂಚಾಯತ್ ಹಾಗೂ ಚುನಾವಣಾ ಇಲಾಖೆ ಮತ್ತು ಸ್ವೀಪ್ ಸಮಿತಿ ಸಹಯೋಗದಲ್ಲಿ ಮತದಾನ ಜಾಗೃತಿ ಬೈಕ್ ಜಾಥಾ ಜರುಗಿತು. ಮತದಾನ ಜಾಗೃತಿ ಜಾಥಾವು ಪಟ್ಟಣದ ಶ್ರೀ ವಾಲ್ಮೀಕಿ ವೃತ್ತದಿಂದ ಆರಂಭಗೊಂಡು ಪಟ್ಟಣದ ಶ್ರೀ ಬಸವೇಶ್ವರ ವೃತ್ತ, ಎಸ್ಎವಿಟಿ ಕಾಲೇಜ್ ಹತ್ತಿರ ಸಾಗಿ ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ಸಾಗಿ ಹಲವು ವೃತ್ತಗಳ ಮೂಲಕ ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ಸಾಗಿ ಮತದಾನದ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು. ಜಾಥಾದಲ್ಲಿ ಕರ್ನಾಟಕ ರಾಜ್ಯ ನೌಕರರ ಸಂಘದ ಸರ್ವ ಪದಾಧಿಕಾರಿಗಳು, ಸರ್ವ ಸದಸ್ಯರು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಭಾಗಿಯಾಗಿದ್ದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
ಅವರು ಸ್ವಾಗತವನ್ನು ಬಯಸ್ತಾ, ಅದೇ ರೀತಿಯಾಗಿ ನಮ್ಮ ನೆಚ್ಚಿನ ಕ್ಷೇತ್ರ ಶಿಕ್ಷಕರಾಗಿದ್ದ ಪದ್ಮನಾಭ ಕರ್ಣಂ ಸರ್ ಹಾಗೂ ನಮ್ಮ ಮಿಡ್ ಡೇ ಮೀಲ್ಸ್ ಮತ್ತೆ ನಮ್ಮ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿದ್ದ ಶಿವರಾಜ್ ಅವರು ಮತ್ತೆ ಮತ್ತೆ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರು ಹಾಗೂ ಪ್ರೌಢಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರು, ಎಲ್ಲ ಸಮಸ್ತ ಎಲ್ಲರಿಗೂ ಒಂದು ಈ ಒಂದು ಸ್ವೀಪ್ ಸಮಿತಿಯ ವತಿಯಿಂದ ನಡೀತಕ್ಕಂಥ ಈ ಒಂದು ಬೈಕ್ ರ್ಯಾಲಿಗೆ ಸ್ವಾಗತವನ್ನು ಬಯಸಿ, ಈ ಒಂದು ಈ ಒಂದು ಈ ಜಾಥಾದ ಪರವಾಗಿ ಪರವಾಗಿ ನಮ್ಮ ನೌಕರ ಸಂಘದ ಅಧ್ಯಕ್ಷರಾಗಿದ್ದ ಶಿವ ಸರ್ ಅವರು ಮಾತಾಡಬೇಕಾಗಿ ವಿನಂತಿಸ್ಕೊಳ್ತೇನೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಮೇ ತಿಂಗಳ ಏಳನೇ ತಾರೀಕಲ್ಲಿ ನಡೀತಕ್ಕಂಥ ಬಳ್ಳಾರಿ ವಿಧಾನ ಲೋಕಸಭಾ ಚುನಾವಣೆಯ ಅಂಗವಾಗಿ ಎಲ್ಲ ಮತದಾರರನ್ನ ಜಾಗೃತಿಗೊಳಿಸೋಕ್ಕೋಸ್ಕರ ಎಲ್ಲ ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲ ನಾಗರಿಕರು ಮತದಾನವನ್ನ ಮಾಡ್ತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ತಾಲೂಕು ಸ್ವೀಪ್ ಸಮಿತಿ, ತಾಲೂಕು ಪಂಚಾಯಿತಿ, ತಾಲೂಕು ಕಚೇರಿ, ನೌಕರರ ಸಂಘ, ಪ್ರೌಢಶಾಲಾ ಶಿಕ್ಷಕರ ಸಂಘ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಹಾಗೆ ವಿವಿಧ ಎಲ್ಲ ಸಂಘಟನೆಗಳು ಮತ್ತೆ ಎಲ್ಲ ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ ಇವತ್ತು ಒಂದು ಮತದಾನ ಜಾಗೃತಿಯ ಬೈಕ್ ರ್ಯಾಲಿಯನ್ನ ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿ ಆದಂತ ರವಿಕುಮಾರ್ ಸರ್ ಅವರು ಮತ್ತು ಬಿ ಒ ಸರ್ ಆಗಿರ್ತಕ್ಕಂಥ ಪದ್ಮನಾಭ ಸರ್, ಪ್ರಸಾದ್ ಭಟ್ ಸರ್ ಅವರು, ಬಿ ಸಿ ಎಂ ಅಧಿಕಾರಿಗಳು, ಹಾಗೆ ನಮ್ಮ ಬಿ ಆರ್ ಸಿ ಕೋಟೆ ಜಗದೀಶ್ ಅವರು, ನಮ್ಮ ಆಂಜನೇಯ್ ಅವರು, ಆಂಜನೇಯ ಸರ್, ಎಲ್ಲ ಪತ್ರಕರ್ತ ಮಿತ್ರರು, ವಿವಿಧ ಸಂಘಟನೆಯ ಪದಾಧಿಕಾರಿ, ಅಧ್ಯಕ್ಷ, ಕಾರ್ಯದರ್ಶಿ, ಪದಾಧಿಕಾರಿಗಳು ಎಲ್ಲರೂ ಕೂಡ ಹಾಜರಾಗಿ ಈ ಒಂದು ಕಾರ್ಯವನ್ನ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಸೊ ನಾನು ಎಲ್ಲರಲ್ಲಿ ವಿನಂತಿಯನ್ನ ಮಾಡ್ತೇನೆ, ಹನಿ ಹನಿ ಕೂಡಿದರೆ ಹಳ್ಳ ಎಂದು ಹಕ್ಕಿದೆ. ಪ್ರತಿಯೊಂದು ಮತವೂ ಕೂಡ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು. ನಾವು ಒಂದು ಮತ ಹಾಕಿದ್ರೆ ನನ್ನಿಂದ ಏನಾಗುತ್ತೆ ಬಿಡೋ ಬಿಟ್ರೆ ಅನ್ನುವ ಒಂದು ಆ ನಿಷ್ಕಾಳಜಿ ಅಥವಾ ಒಂದು ಬೇಜವಾಬ್ದಾರಿತನ ಮತದಾನ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು, ಪವಿತ್ರವಾಗಿರ್ತಕ್ಕಂಥದ್ದು. ಈ ದೇಶಕ್ಕೆ ಪ್ರತಿಯೊಬ್ಬ ಪ್ರಜೆಗೂ ಸಂವಿಧಾನ ಕೊಟ್ಟಿರ್ತಕ್ಕಂಥ ಅತ್ಯಂತ ಜವಾಬ್ದಾರಿತವಾದ ಒಂದು ಶಕ್ತಿ ಸಾಮರ್ಥ್ಯ ಅಂತಂದ್ರೆ ಅದು ಮತದಾನ. ಆ ಮತದಾನವನ್ನ ತಾವ್ಯಾರೂ ಕೂಡ ನಿರ್ಲಕ್ಷ್ಯವನ್ನು ಮಾಡಬಾರ್ದು. ಹದಿನೆಂಟು ವರ್ಷ ಮೇಲ್ಪಟ್ಟವರು ಎಷ್ಟೇ ವಯಸ್ಸಾಗಿರ್ಲಿ ಅವರೆಲ್ಲರೂ ಕೂಡ ಮತದಾನವನ್ನು ಮಾಡೋದಕ್ಕೆ ಅವಕಾಶಗಳನ್ನ ಈ ಸಂವಿಧಾನ ಮತ್ತು ಚುನಾವಣಾ ಆಯೋಗ ಕಲ್ಪಿಸಿಕೊಟ್ಟಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಮತದಾನಕ್ಕೆ ಕಡ್ಡಾಯವಾಗಿ ಹಾಜರಾಗಬೇಕು. ನೋಡಿ, ಎಂಬತ್ತು ವರ್ಷ ಮೇಲ್ಪಟ್ಟವ್ರು ಏನಾದ್ರು ಇದ್ರೆ ಮನೆ ಮನೆಗೆ ಹೋಗಿ ಅವರನ್ನ ಮತದಾನವನ್ನು ಮಾಡತಕ್ಕಂಥ ಕಾರ್ಯ ಕೂಡ ಕಳೆದ ವಾರ ನಡೀತು. ಎಷ್ಟು ಮತದಾನಕ್ಕೆ ಮತಕ್ಕೆ ಎಷ್ಟು ಆ ಒಂದು ಶಕ್ತಿ ಸಾಮರ್ಥ್ಯ ಇದೆ ಅಂತಕ್ಕಂಥದ್ದನ್ನು ನೀವು ಮನಗಾಣಬೇಕಾಗಿದೆ. ಹಾಗಾಗಿ ಎಲ್ಲೇ ಇರಲಿ, ಹೇಗೆ ಇರಲಿ, ವಿಶೇಷವಾಗಿ ನಾನು ನೌಕರರಲ್ಲಿ ವಿನಂತಿಯನ್ನ ಮಾಡ್ತೇನೆ. I T B T ಅಂತಹ ಬೆಂಗಳೂರಂತಹ ನೌಕರರು ಮನೆಯಲ್ಲಿ ರಜೆ ರಜೆ ಸಿಕ್ತು ಅಂತೇಳಿ ಅವರು ಮೋಜು ಮಸ್ತಿ ಹೋಗ್ತಾರೆ. ದಯಮಾಡಿ ಆ ಮೋಜು ಮಸ್ತಿಯನ್ನ ನಾವು ಒಂದು ದಿನ ಮೋಜು ಮಸ್ತಿಯನ್ನ ಮಾಡಿದ್ರೆ ಮುಂದಿನ ಸರ್ಕಾರಗಳನ್ನು ನಿರ್ಧಾರ ಮಾಡ್ತಕ್ಕಂಥ ಈ ಮತದಾನದ ಹಕ್ಕಿನಿಂದ ಎಂತಹ ಸರ್ಕಾರಗಳಾದ್ರೂ ಬರಬಹುದು. ಒಳ್ಳೆಯ ಸರ್ಕಾರವನ್ನು ಆಯ್ಕೆ ಮಾಡ್ತಕ್ಕಂಥ ಶಕ್ತಿ ಎಲ್ಲರಲ್ಲೂ ಇದೆ. ತಾವೆಲ್ಲರೂ ಕೂಡ ಅತ್ಯಮೂಲ್ಯವಾಗಿರ್ತಕ್ಕಂಥ ಮತದಾನವನ್ನ ಮಾಡಿ, ಮಾಡಲು ಪ್ರೇರೇಪಿಸಿ, ಮಾಡಲು ಜಾಗೃತಿಗೊಳಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನವನ್ನು ಮಾಡ್ತಕ್ಕಂಥ ಕೆಲಸವನ್ನ ವಿಶೇಷವಾಗಿ ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ನಮ್ಮ ರವಿಕುಮಾರ್ ಸರ್ ಬಂದ ನಂತರ ಮತ್ತು ನಮ್ಮ ಬಿ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷ ಕೂಡ, ಕಳೆದ ವರ್ಷ ಕೂಡ ಇದೇ ರೀತಿ ಅತ್ಯಮೂಲ್ಯವಾಗಿ ಎಲ್ಲಿದ್ರು ಕೂಡ ಈ ಕಾರ್ಯಕ್ರಮಕ್ಕೆ ಬೆಂಬಲವಾಗಿ ನಿಂತ್ಕೊಂಡು ಆ ಪಟ್ಟಣ ಪಂಚಾಯತ್ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಎಲ್ಲರಿಗೂ ಮತ್ತೊಮ್ಮೆ ಈ ಕಾರ್ಯಕ್ರಮದ ಭಾಗಿಯಾದ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಮತದಾನ, ಮತದಾನ, ಮತದಾನ ಕಡ್ಡಾಯವಾಗಿ, ಕಡ್ಡಾಯವಾಗಿ, ಕಡ್ಡಾಯವಾಗಿ.
ಮತದಾನ ಜಾಗೃತಿ ಬಗ್ಗೆ, ಒಂದು ಮತದ ಮೌಲ್ಯದ ಬಗ್ಗೆ ಸುವಿಸ್ತರವಾಗಿ ಮಾತಾಡ್ತಕ್ಕಂಥ ನೌಕರ ಸಂಘದ ಅಧ್ಯಕ್ಷ ಶಿವರಾಜ್ ಸರ್ಗೆ ಧನ್ಯವಾದಗಳು. ಈಗ ಮಾನ್ಯ ಕ್ಷೇತ್ರ ಚುನಾವಣೆಗಳು.